ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ಒಂದು ಅದ್ಭುತ ರುಚಿ ಕೊಡುವಂತಹ ಒಂದು ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬದನೆಕಾಯಿ ಇಟ್ಕೊಂಡಿದ್ದೀನಿ. ನೋಡಿ, ಬದನೆಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಉದ್ದ ಉದ್ದುದ್ದು ಬದನೆಕಾಯಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಯಾವುದೇ ರೀತಿ ಬದನೆಕಾಯಿಯಿಂದ ಬೇಕಾದರೂ ಈ ಥರದೊಂದು ಚಟ್ನಿ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಅದರಲ್ಲೂ ಜ್ವರ ಬಂದು ಬಾಯಿ ಕೆಟ್ಟಾಗಂತೂ ಈ ಥರ ಒಂದು ಚಟ್ನಿ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ಊಟ ಸೇರಿಸುತ್ತೆ ಅಂದರೆ ನೀವು ಮಾಡ್ಕೊಂಡು ತಿಂದು ನೋಡಿ ಗೊತ್ತಾಗುತ್ತೆ. ನೋಡಿ, ಮೂರು ಬದನೆಕಾಯಿ, ಒಂದು ಬೆಳ್ಳುಳ್ಳಿ ಗೆಡ್ಡೆ, ಒಂದು ಟೊಮೆಟೊ, ಒಂದು ಹತ್ತು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ನಾನು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬಹುದು ನೀವು. ನೋಡಿ, ಈಗ ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸುಟ್ಬಿಟ್ಟು ನಾನು ಆನಂತರ ಮತ್ತೆ ಒಗ್ಗರಣೆಯಲ್ಲಿ ಬೇಯಿಸ್ಬಿಟ್ಟು ನಾನು ಚಟ್ನಿ ಮಾಡ್ತಾಯಿದ್ದೀನಿ. ಒಂಥರ ಡಿಫ್ರೆಂಟಾಗಿ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಊಟಕ್ಕೆಲ್ಲ ಅನ್ನಕ್ಕೆ ಮತ್ತು ಮುದ್ದೆಗೂ ಬರುತ್ತೆ, ಹಾಗೆಯೇ ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಬರುತ್ತೆ. ನೋಡಿ, ಹಸಿಮೆಣಸಿನ್ಕಾಯಿ ಆಲ್ಮೋಸ್ಟ್ ಅದು ಸುಟ್ಟಿದ್ದಾಯಿತು. ಈಗ ಅದನ್ನು ತೆಗೆದಿಡ್ತಾ ಇದ್ದೀನಿ. ಈಗ ಟೊಮೆಟೊ ಬೆಳ್ಳುಳ್ಳಿನೂ ಸುಟ್ಟಿದೆ, ತೆಗೆದಿಟ್ಕೊಂಡಿದ್ದೀನಿ ನೋಡಿ, ಸಪ್ರೇಟ್ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಮತ್ತು ಟೊಮೆಟೊನ ಸುಟ್ಕೋಬೇಕು. ಸಿಪ್ಪೆ ಬಿಡಬೇಕು, ಆ ಥರ ಸುಟ್ಕೋಬೇಕಾಗುತ್ತೆ ಬದನೆಕಾಯಿನ. ಫಸ್ಟು ಟೊಮೆಟೊನ ನಾನಿಲ್ಲಿ ಸುಟ್ಕೊಳ್ತಾಯಿದ್ದೀನಿ. ಸೆಂಟ್ರಲ್ಲಿ ಇಟ್ಟಿದ್ದು ಒಂದು ಬದನೆಕಾಯಿ ನೋಡಿ ಸುಟ್ಟಿದೆ. ಈಗ ಬ ಇನ್ನೂ ಎರಡು ಬದನೆಕಾಯಿ ಹಾಗೆಯೇ ಒಂದು ಟೊಮೆಟೊ ಕೂಡ ನಾನು ಸುಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಲ್ಲನೂ ಸುಟ್ಟು ಮಾಡೋದ್ರಿಂದ ಒಂಥರ ಡಿಫ್ರೆಂಟಾಗಿರುತ್ತೆ, ಹಾಗೆ ಸಖತ್ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಊಟ ಬೇಡ ಅನ್ನೋರು ಕೂಡ ಮತ್ತೊಂದಷ್ಟು ಊಟ ಇನ್ನೂ ಸ್ವಲ್ಪ ಅನ್ನ ಹಾಕಿದ್ರೆ ತಿನ್ಬೋದಲ್ವ ಅಂತ ಅನಿಸುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಮತ್ತು ಮುದ್ದೆ ಕೂಡ ಈ ಥರ ಚಟ್ನಿ ಮಾಡ್ಕೊಂಡು ಊಟ ಮಾಡ್ತಾರೆ. ಹಾಗೆಯೇ ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಬರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ಸ್ವಲ್ಪ ತಪ್ಪು ತುಪ್ಪ ಹಾಕ್ಕೊಂಡ್ರಂತೂ ಅದ್ಭುತ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಟೊಮೆಟೊನ ಎಲ್ಲ ಕಡೆಯೂ ಸುಟ್ಕೊಂಡಿದ್ದೀನಿ ನೋಡಿ, ಸಿಪ್ಪೆ ತೆಗಿಯೋಕ್ಕೆ ಬರಬೇಕು. ಹಾಗೆಯೇ ಒಂದು ಫಿಫ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ತನಕ ಸುಟ್ಟಿದ್ದೀನಿ ನಾನು. ಮತ್ತೆ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ತೀನಿ. ಹಾಗಾಗಿ ನೋಡಿ, ಈಗ ಬದನೆಕಾಯಿ ಒಂದು ತೆಗೆದಿಟ್ಟಿದ್ದೆ ಆವಾಗಲೇ, ಮೂರು ಇಟ್ಕೊಂಡಿದ್ದೆ ನಾನು ಬದನೆಕಾಯಿ. ನೋಡಿ, ಈಗ ಇದು ಎರಡನ್ನೂ ಕೂಡ ಅದೇ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಕೂಡ ಬೇಯಿಸ್ಕೊಂಡು ಈಗ ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಒಂದೆರಡು ಇಲ್ಲಿ ಉದುರಿದೆ, ಒಂದು ಗೆಡ್ಡೆ ಇಟ್ಕೊಂಡಿದ್ದೆ ನಾನು, ಅದನ್ನು ನೋಡಿ ತಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಟೊಮೆಟೊನ ಈಗ ಮೊದಲಿಗೆ ಸಿಪ್ಪೆ ತೆಗಿತೀನಿ. ಸ್ವಲ್ಪ ಆರಕ್ಕಿಟ್ಟಿದ್ದೆ, ಒಂದು ಐದರಿಂದ ಹತ್ತು ನಿಮಿಷ ಇಟ್ಟರೆ ತಣ್ಣಗಾಗ್ಬಿಡುತ್ತೆ ಎಲ್ಲ. ನೋಡಿ, ಈ ಥರ ಎಲ್ಲ ಸಿಪ್ಪೆ ತೆಗಿಬೇಕು ಟೊಮೆಟೊದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಪ್ಪೆ ಹೇಗೆ ತೆಗೆದಿದ್ದು ಅಂದ್ಬಿಟ್ಟು. ಈಗ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿದ್ದೀನಲ್ಲ, ಅದೇ ಪ್ಲೇಟಲ್ಲೇ ಇಟ್ಕೊಳ್ತಾ ಇದ್ದೀನಿ. ಈಗ ಬದನೆಕಾಯಿ ಕೂಡ ಎಲ್ಲನೂ ಸಿಪ್ಪೆ ತೆಗಿಬೇಕಾಗುತ್ತೆ. ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ, ಸಿಪ್ಪೆ ಸುಟ್ಟಿರೋದ್ರಿಂದ ತುಂಬಾ ಈಸಿಯಾಗಿ ಬರುತ್ತೆ. ಬದನೆಕಾಯಿ ಸುಟ್ಕೊಳ್ಳುವಾಗ ನೋಡಿಬಿಟ್ಟು ಸುಟ್ಕೋಬೇಕು. ಹುಳ ಇರೋ ಅಂಥದ್ದು ಆ ಥರದ್ದು ತೊಗೊಳಕ್ಕೆ ಹೋಗ್ಬಿಡಿ, ಗೊತ್ತಾಗುತ್ತೆ ಖಂಡಿತ ಹೊರಗಡೆಯಿಂದ. ನೋಡಿ, ಇದು ತೊಟ್ಟು ಹತ್ರ ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ನಾನು ಕಟ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ. ಹಾಗೆ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿದ್ರೆ ಸಾಕು, ಕಲ್ಸ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬೆಂದಿದೆ ಇದು ಬದನೆಕಾಯಿ. ನೋಡಿ, ಈಗ ಇನ್ನೆರಡು ಬದನೆಕಾಯಿ ಕೂಡ ಇದೇ ಥರ ಸಿಪ್ಪೆನ ತೆಗೆದುಬಿಟ್ಟು ನಾನು ಅದೇ ಪ್ಲೇಟಲ್ಲೇ ಹಾಕಿಟ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ. ನೋಡಿ, ಇಲ್ಲಿ ಮಾತ್ರ ಈ ತೊಟ್ಟ ಹತ್ರ ಮಾತ್ರ ಈ ಥರ ಕಟ್ ಮಾಡಲೇಬೇಕು, ಯಾಕೆಂದರೆ ಅಲ್ಲ ಸಿಪ್ಪೆ ಇರುತ್ತಲ್ಲ ತೊಟ್ಟ ಹತ್ರ ಒಂದು, ಹಾಗಾಗಿ ಅಷ್ಟು ಚೆನ್ನಾಗಿ ಬೆಂದಿರಲ್ಲ. ಇದು ಒಗ್ಗರಣೆಯಲ್ಲಿ ಹಾಕಿದ ಮೇಲೆ ಅದು ಕೂಡ ಬೆಂದುಬಿಡುತ್ತೆ. ನೋಡಿ, ನೋಡಿ, ಈಗ ಮೂರೂ ಆಯಿತು, ಮೂರೂ ಸಿಪ್ಪೆ ತೆಗೆದಿದ್ದಾಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಈ ಥರ ಒಂದು ಚಟ್ನಿ ನೀವು ಖಂಡಿತ ತಿಂದಿರಲಿಕ್ಕಿಲ್ಲ, ಸಖತ್ತಾಗಿರುತ್ತೆ. ಒಂದು ಸತಿ ಆಗಲಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಜ್ವರ ಬಂದಾಗಂತೂ ಸ್ವಲ್ಪ ಚಟ್ನಿ ಇದ್ದರೆ ಸಾಕು, ಇನ್ನೂ ಸ್ವಲ್ಪ ಅನ್ನ ಹಾಕ್ಸ್ಕೊಂಡು ತಿನ್ನೋಣವ ಅನಿಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ಆ ಥರ ಒಂದು ಕೆಟ್ಟ ಬಾಯಿಗೆ ರುಚಿ ಕೊಡುತ್ತೆ ಇದು. ಹಾಗೆ ಚೆನ್ನಾಗಿ ಸುಮ್ಮನೆ ನಾರ್ಮಲಾಗಿರೋರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿ, ಈಗ ಎಲ್ಲನೂ ಹಾಕ್ಕೊಂಡಿದ್ದಾಯ್ತು ಒಂದು ಪ್ಲೇಟಲ್ಲಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ ನಾನು. ನೋಡಿ, ಇದಿಷ್ಟನ್ನು ಒಂದೇ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಏನೆಲ್ಲ ಹಾಕೋಬೇಕಂತ ನೋಡೋಣ ಬನ್ನಿ. ಸ್ವಲ್ಪ ಗಟ್ಟಿ ಪಾತ್ರೆ ತೊಗೊಳ್ಳಿ, ಕುಟ್ಟಬೇಕು. ಹಾಗಾಗಿ ಪಾನೆಯಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಕುಟ್ಟಕ್ಕೆ ಬರಲ್ಲ. ಎರಡು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ ನೋಡಿ, ಸಾಸಿವೆ ಕರಿಬೇವು ಒಗ್ಗರಣೆಗೆ. ಹಾಗೆ ಒಂದು ಅರ್ಧ ಚಮಚ ಜೀರಿಗೆ, ಜೀರಿಗೆ ಹಾಕೋಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಒಂದು ಈರುಳ್ಳಿ, ಈರುಳ್ಳಿ ಬೇಕು, ಸಣ್ಣ ತೊಗೊಂಡಿದ್ದೀನಿ ನಾನು ಈರುಳ್ಳಿನ. ಒಗ್ಗರಣೆಯಲ್ಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ನೋಡಿ, ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಬೆಂದಿದೆ ಟೊಮೆಟೊ, ಬಟ್ ಇದನ್ನು ಈಗ ಮ್ಯಾಶ್ ಮಾಡ್ಕೋಬೇಕಲ್ಲ, ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಹಾಗಾಗಿ ನಾನು ಸಣ್ಣ ಕಟ್ ಮಾಡಿನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ನಾವು ಒಗ್ಗರಣೆಯಲ್ಲೆಲ್ಲನೂ ಬೇಯಿಸ್ಕೋಬೇಕಾಗುತ್ತೆ. ಬದನೆಕಾಯಿ ಅಂತೂ ಬೇಯಿಸೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿದೆ. ಹಸಿಮೆಣ್ಸಿನ್ಕಾಯಿ ಕೂಡ ಸುಟ್ಟಿದೆ, ನಾವು ಸುಟ್ಕೊಂಡಿರೋದ್ರಿಂದ ಎಲ್ಲನೂ. ಮತ್ತು ಬೆಳ್ಳುಳ್ಳಿ ಸುಟ್ಟಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಸ್ವಲ್ಪ ಮೇಲ್ ಕಪ್ಪಾಗಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಹೀಗೆ ಇರಬೇಕಿದು. ಆ್ಯಕ್ಚುಲಿ ಇದ್ರ ಫ್ಲೇವರ್ ಕೊಡಬೇಕಲ್ಲ, ಹಾಗಾಗಿ ಎಲ್ಲನೂ ಹಾಕಿದ್ದಾಯಿತು. ಈಗ ಇದಕ್ಕಿನ್ನೂ ಕೆಲವೊಂದು ಸಾಮಗ್ರಿಗಳನ್ನ ಹಾಕಬೇಕಿದೆ, ಹಾಗೆ ನೋಡ್ತಾ ಬನ್ನಿ. ನೋಡಿ, ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಚಟ್ನಿ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ. ಒಗ್ಗರಣೆಗೆ ಹಾಕಿದ್ದೀನಿ ನೋಡಿ ಎಲ್ಲನೂ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ನಾನು ಕಲ್ಲುಪ್ಪು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲನೂ ಒಂದು ಎರಡರಿಂದ ಮೂರು ನಿಮಿಷ ಲೋ ಹೀಟಲ್ಲಿ ಅಥವಾ ಮೀಡಿಯಮ್ ಹೀಟಲ್ಲಿ ನಾವು ಬೇಯಿಸ್ಕೋಬೇಕಾಗತ್ತೆ. ಉಪ್ಪೆಲ್ಲ ಕರಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಈಗ ಎಲ್ಲ ಮಿಕ್ಸ್ ಮಾಡಿ ನಂತರ ಮುಚ್ಚಿಡಬೇಕಾಗತ್ತೆ. ನೋಡಿ, ಆಯಿತು ಮಿಕ್ಸ್ ಮಾಡಿದ್ದು. ಈಗ ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಲೋ ಹೀಟಲ್ಲೇ ಬೇಯಿಸಿದ್ದೀನಿ. ನೀರು ಬಿಟ್ಕೊಂಡಿದ್ದೆ ಸ್ವಲ್ಪ ಎಣ್ಣೆ ಎಣ್ಣೆ ಬೇಕಾದರೆ ಸ್ವಲ್ಪ ನೀರು ಹಾಕೋಬೋದು ನೀವು ಬೇಕಾದರೆ ಇದಕ್ಕೆ, ಹಾಗೇನೂ ಮಾಡ್ಕೋಬೋದು, ಗಟ್ಟಿ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಆಫ್ ಮಾಡಿಬಿಟ್ಟು ನೋಡಿ ಈ ಥರ ಕುಟ್ಕೋಬೇಕು. ಕುಟಾಣಿಯಿಂದ ಈ ಥರ ಕುಟ್ಟಿದ್ರೆ ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ನೀವು ಬೇಕಾದರೆ ಮಿಕ್ಸಿ ಜಾರಿಗೆ ಕೂಡ ಹಾಕೋಬೋದು, ಬಟ್ ಈ ಥರ ಕುಟ್ಟಿ ಮಾಡಿದ್ರೇ ತುಂಬ ಚೆನ್ನಾಗಿರೋದು ಇದು ಚಟ್ನಿ. ನ್ಯಾಚುರಲ್ ಆಗಿರುತ್ತಲ್ವ, ಹಾಗಾಗಿ ಸಖತ್ತಾಗಿರುತ್ತೆ. ಖಂಡಿತ ನೀವು ಬೇಕಾದರೆ ಕುಟ್ಟಾಣಿ ಇರಲಿಲ್ಲ ಅಂದರೆ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಒಂದು ಅಥವಾ ಎರಡು ರೌಂಡ್ ಮಿಕ್ಸಿ ಆನ್ ಮಾಡಿಬಿಟ್ರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಇದು ದರ್ದರಿ ಥರನೇ ಇರಬೇಕು, ಆ್ಯಕ್ಚುಲಿ ತುಂಬ ನೈಸ್ ಆಗಬಾರ್ದು, ಊಟಕ್ಕೂ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅಥವಾ ತುಪ್ಪ ಇಷ್ಟ ಇಲ್ಲದಿದ್ದರೂ ಹಾಗೇನೂ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಈ ರೆಸಿಪಿ ನನಗೆ ಇಷ್ಟ ಆಗಲ್ಲ ಅಂತ ಹೇಳೋರೇ ಯಾರೂ ಇಲ್ಲ. ಟೇಸ್ಟ್ ಮಾಡಿ ನೋಡೋಣ.
ವಾವ್, ಸ್ವರ್ಗ ಸ್ವರ್ಗ ಸುಖ ಅಂತಾರಲ್ಲ, ಅಷ್ಟು ಚೆನ್ನಾಗಿದೆ, ಅದ್ಭುತ. ನಿಜವಾಗ್ಲೂ ಅಷ್ಟು ಒಂದು ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ ಇದು. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಒಂದು ಸತಿ ಆಗಲಿ ಟ್ರೈ ಮಾಡಿ, ಹೇಗಿತ್ತು ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದು ಚಟ್ನಿನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thanks for watching.